ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ಕೂಡ್ಲಿಗಿ ಅಂಬೇಡ್ಕರ್ ವೃತ್ತ ಬಳಿ ಅಂಬೇಡ್ಕರ್ ಫೋಟೋಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಭೂಮಿ ಪೂಜೆಗೆ ಮುಂದಾದರು. ಚತುಷ್ಟ ರಸ್ತೆ 6 ಕೋಟಿ ವೆಚ್ಚದಲ್ಲಿ ರಸ್ತೆಯ ಅಗಲೀಕರಣ ಮಾಡುವ ಮೂಲಕ ಚರಂಡಿ, ಫುಟ್ಪಾತ್, ಒಳಚರಂಡಿ, ಇನ್ನು ಬೀದಿ ದೀಪಗಳ ಅಳವಡಿಕೆ ಹಲವಾರು ಕಾಮಗಾರಿಗಳನ್ನು ಈ ರಸ್ತೆಯಲ್ಲಿ ಮಾಡಲಾಗುತ್ತದೆ ಎಂದು ಶಾಸಕರು ಪಟ್ಟಣದ ಸರ್ವೋತ್ತಮ ಅಭಿವೃದ್ಧಿಗೆ ಒತ್ತು ಕೊಡುವುದಾಗಿ ತಿಳಿಸಿದ್ದಾರೆ. ಹಾಗೂ ಡಿಗ್ರಿ ಕಾಲೇಜ್, ಭೂಮಿ ದಾನಿಗಳ ಪುತ್ಥಳಿಯನ್ನು ನಿರ್ಮಾಣ ಮಾಡುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಳ್ಳಿಗಳ ವಿವಿಧ ಯೋಜನೆಗಳ ಭೂಮಿ ಪೂಜೆ, ಮೊರಬ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉನ್ನತೀಕರಣಕ್ಕಾಗಿ 10.75 ಲಕ್ಷ, ಚೌಡಾಪುರ್ ಸರ್ಕಾರಿ ಪ್ರೌಢಶಾಲೆ ಉನ್ನತೀಕರಣಕ್ಕೆ 49.55 ಲಕ್ಷ, ಚೌಡಾಪುರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉನ್ನತೀಕರಣಕ್ಕೆ 9.80 ಲಕ್ಷ ಹಾಗೂ ಸಿಸಿ ರಸ್ತೆ ನಿರ್ಮಾಣ 20 ಲಕ್ಷ, ಟಿ ಬಸಾಪುರ್ ಚರಂಡಿ ನಿರ್ಮಾಣ 15 ಲಕ್ಷ, ಐಗಳ ಮಲ್ಲಾಪುರ್ ಸಿಸಿ ರಸ್ತೆ ನಿರ್ಮಾಣ 10 ಲಕ್ಷ, ಅಮ್ಲಾಪುರ್ ಸಿಸಿ ರಸ್ತೆ ನಿರ್ಮಾಣ 10 ಲಕ್ಷ, ಬಣ್ವಿಕಲ್ಲು ಪ್ರಾಥಮಿಕ ಆರೋಗ್ಯ ಉಪಕೇಂದ್ರ ಉನ್ನತೀಕರಣ 14 ಲಕ್ಷ ಹಾಗೂ ಜನತಾ ಕಾಲೋನಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ 14 ಲಕ್ಷಗಳ ವೆಚ್ಚದ ಭೂಮಿ ಪೂಜೆಯನ್ನು ನೆರವೇರಿಸಿದರು. ನಂತರ ಮಾನ್ಯ ಶಾಸಕರು ಮಾತನಾಡಿ, ಡಿಎಂಎಫ್ ಅನುದಾನ ಅಡಿಯಲ್ಲಿ ಹಳ್ಳಿಗಳಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಅಭಿವೃದ್ಧಿಪಡಿಸಲಾಗುತ್ತದೆ ಎಂದರು. ಮಾನ್ಯ ಶಾಸಕರು ಭೂಮಿ ಪೂಜೆ ನಂತರ ಪ್ರತಿ ಹಳ್ಳಿಗಳ ಕುಂದುಕೊರತೆ ಆಲಿಸಿ ಮನವಿಯನ್ನು ಸ್ವೀಕರಿಸಿದರು. ಚೌಡಾಪುರದ ಪ್ರತಿ ಓಣಿ, ಕೇರಿ ಸುತ್ತಿ ಸಮಸ್ಯೆಗಳನ್ನು ಪರಿಶೀಲಿಸಿದರು. ಮಾನ್ಯ ತಹಶೀಲ್ದಾರರಾದ ಶ್ರೀಮತಿ ನೇತ್ರಾವತಿ ಕೆ ನಾಗನಗೌಡ, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆಯಾದ ಲೀಲಾವತಿ ಪ್ರಭಾಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸೈಯದ್ ಶಕೂರ್ಬಾಯಿ, ಸರ್ವ ಸದಸ್ಯರು, ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ ಗುರುಸಿದ್ದನಗೌಡ, ಉದಯ್ ಜನು, ಕೆಕೆ ಹಟ್ಟಿ ಸದಸ್ಯರಾದ ಕೊತ್ತಲೇಶಿ ಎಡಿ ಗುಡ್ಡ, ಸದಸ್ಯರಾದ ಪೂರೆ ನಾಯಕ್ ಹಾಗೂ ತಳಸದ ವೆಂಕಟೇಶ್, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರಾದ ಶಿವಪುರ್ ರಾಜಣ್ಣ, ಚೌಡಾಪುರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನವೀನ್ ಬಣ್ವಿಕಲ್ಲು, ಗ್ರಾಮ ಪಂಚಾಯತಿ ಅಧ್ಯಕ್ಷೆಯಾದ ಭಾಗ್ಯಮ್ಮ ಲೋಕರಾಜ್, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮುಖಂಡರಾದ ಗುಂಡು ಮುಣುಗು ತಿಪ್ಪೇಸ್ವಾಮಿ, ಜಯರಾಮ, ಉದಯ ಜನ್ನು, ಕಡ್ಡಿ ಮಂಜಣ್ಣ, ಜಯಮ್ಮ, ರಾಘು, ಕೆ ಈಶಪ್ಪ, ಹಿರೇಕುಂಬಳಕುಂಟೆ ಉಮೇಶ್, ವಕೀಲರಾದ ಹೊನ್ನೂರಪ್ಪ, ಸುಂಕದಕಲ್ಲು ಸಿದ್ದಪ್ಪ ಹಾಗೂ ಕಲ್ಲಹಳ್ಳಿ ಬಸಪ್ಪ, ಸಿಡೇಗಲ್ಲು ಬಸವರಾಜ್, ದುರ್ಗೇಶ್, ಬಣಕಾರ್ ವೀರಭದ್ರಪ್ಪ, ರವಿ ಬೋರಣ್ಣ, ಮಾರೇಶ್, ಮಲ್ಲಿಕಾರ್ಜುನ್, ಡಾಕ್ಟರ್ ಮಂಜುನಾಥ್ ಎರ್ರಿಸ್ವಾಮಿ, ಶಾಂತನಗೌಡ ಕೂಡ್ಲಿಗಿ ಪಟ್ಟಣದ ಸಾರ್ವಜನಿಕರು, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಹಳ್ಳಿಗಳ ಗ್ರಾಮಸ್ಥರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಕೆ ತಿಪ್ಪೇಸ್ವಾಮಿ.
ಇವಾಗ ನಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಈ ಥರ ಅಡ್ಡಿಗಿಡ್ಡಿ ಆದರೆ, ಊರಲ್ಲಿ ಅಶಾಂತಿ ಮೂಡಿದ್ರೆ ಅದು ಯಾರು ಯಾರು ಮಾಡಿರ್ತಾರೆ ಅವರೇ ಜವಾಬ್ದಾರ ಆಗ್ತಾರೆ. ಹಂಗಾಗಿ ಸಾರ್ವಜನಿಕ ಸಹಿ ಐತೆ, ನಾವು ಶಾಸಕರಿಗೆ ಕೊಟ್ಟಿವಿ ಅರ್ಜಿ ಸರ್. ನಮಗೇನು ಮಾಡೋಕಂತಲೇ ಉದ್ದೇಶನಿಲ್ಲ, ಯಾಕಂದ್ರೆ 60-70 ವರ್ಷದಿಂದ ಮಾಡ್ತಕ್ಕಂಥ ಹಬ್ಬ ಇದು.
ಈಗ
ಇದು ಸಾರ್ವಜನಿಕರಿಗೆ ಅಲ್ಲ ಸರ್, ಅಲ್ಲಲ್ಲ, ನಿನ್ನೆ ನಮಗೆ BO ಆಫೀಸಿಂದ ನಮಗೆ ನೋಟಿಸ್ ಕಳ್ಸಾರ, ಇಲ್ಲಿ ಶಾಲಾ ಪಾಠ ಪ್ರವಚನ ಹೊರತುಪಡಿಸಿ ಬೇರೆ ಏನು ಮಾಡಂಗಿಲ್ಲ ಅಂತೇಳಿ ನೋಟಿಸ್ ಕಳ್ಸಾರ.
ಇಲ್ಲ ಇಲ್ಲ ನಾನು ಹೇಳ್ತೀನಿ ತಡೀರಿ ತಡೀರಿ ತಡೀರಿ, ಇರ್ಲಿ ಇರ್ಲಿ, ಅರ್ಥ ಆಯ್ತು ಶಿವಣ್ಣ. ಈಗ ನೋಡಿ, ನಾವು ಒಂದು ಹೇಳ್ತೀವಿ, ಗುಡಕೋಟೆ KPS ಶಾಲೆಯಲ್ಲಿ ಅದ್ದೂರಿಯಾಗಿ ಪ್ರತಿ ವರ್ಷ ಈಗ ಮಾಡ್ಕೊತಾ ಇದೆ.
ಅದಕ್ಕೋಸ್ಕರ ಹೇಳ್ತಿರೋದು ನಾವು.
ಅದಕ್ಕೂ ಒಂದು ಪರ್ಮನೆಂಟ್ ರಂಗಮಂದಿರ ಬೇಕು, ಸ್ಟೇಜ್ ಬೇಕಂತ ಅದಕ್ಕೂ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಅನುದಾನ ಆಗಿ ಅಪ್ರೂವಲ್ ಆಗಿ ಹೋಗಿದೆ, ಆಯಿತಾ. ಈಗ ನಿನ್ನೆಲ್ದ ಮೊನ್ನೆ ಪ್ರೊಸೀಡಿಂಗ್ಸ್ ಎಲ್ಲ ಆಯಿತು. ಮತ್ತು ನಮ್ಮ ಏನು ಈಗ ನಮ್ಮ ಜೂನಿಯರ್ ಕಾಲೇಜು ಆಯಿತಾ, ಅಲ್ಲಿ ಕೂಡ ಮಕ್ಕಳು ಜಾಸ್ತಿ ಇರೋದ್ರಿಂದ ಪ್ರೋಗ್ರಾಮ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. BRC ಕಟ್ಟಡ ಶಿಫ್ಟ್ ಮಾಡಿ ಅಲ್ಲಿ ಕೂಡ ಒಂದು ಸುಸಜ್ಜಿತ ಒಂದು ಸ್ಟೇಜು ಮತ್ತು ಇದು ಸ್ಟೇಡಿಯಮ್ ಇಲ್ಲ ಪೋಡಿಯಮ್ ಎಲ್ಲ ಮಾಡೋದಕ್ಕೆ ಅದಕ್ಕೂ ಅನುದಾನ ಬಿಡುಗಡೆ ಆಗಿದೆ. ಅದೇ ರೀತಿ 100 ವರ್ಷಗಳಕ್ಕಿಂತ ಅತಿ ಇತಿಹಾಸ ಇರೋಂಥ ನಮ್ಮ ಮೇನ್ ಬಾಯ್ಸ್ ಶಾಲೆ, ನಾನು ಡಾಕ್ಟರ್ಸ್ ಡೇ ದಿವಸ ನಾನು ಹೋಗಿ ಅಲ್ಲಿ ಮುಖ್ಯ ಅತಿಥಿಯಾಗಿ ಹೋಗಿದ್ದೆ. ಅಲ್ಲಿ IMA state secretary doctor Shankar Narayan ಅಂತೇಳಿ ಅವರು ನಮ್ಮ ತಂದೆ ಆವಾಗ 70ನೇ ಇಸ್ವಿಯಲ್ಲಿ ಇಲ್ಲಿ ಸರ್ಕಾರಿ ಅಧಿಕಾರಿ ಆಗಿದ್ರು ಸರ್. ನಾನು 1ರಿಂದ 3ನೇ ಕ್ಲಾಸು ಮೇನ್ ಬಾಯ್ ಸ್ಕೂಲಲ್ಲಿ ಓದಿದ್ದೆ ಅಂತೇಳಿ ಪಕ್ಕದಲ್ಲಿ ಕುತ್ಕೊಂಡು ಹೇಳಿದ್ರು. ಹಾಗಾಗಿ ಇನ್ನೊಬ್ಬರು ನಮ್ಮ ನಿಂಬಳಗೆರೆಯವ್ರು ಕೂಡ ಒಬ್ಬರು ಡಾಕ್ಟರ್ ಸಿಕ್ಕರು. ಇತಿಹಾಸ ಪ್ರಸಿದ್ಧವಾದಂಥ ಅಂಥ ಒಂದು ಇದನ್ನು ಆಯಿತಾ, ನಾವು ಅದನ್ನು ಕಿತ್ತಾಟಕ್ಕೆ ಮತ್ತು ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಅದನ್ನು ನಾನು ಈಗ 1 ಕೋಟಿ 41 ಲಕ್ಷ ಈಗ ಅಲ್ಲಿ ಅನುದಾನ ಹಾಕಿಸಿ ಪೂರಾ ಆ ಸ್ಟೇಜನ್ನ ಮತ್ತೆ ನೀಟಾಗಿ ಒಂದು ಸುಸಜ್ಜಿತ, ನಮ್ಮ ಪಟ್ಟಣದಲ್ಲಿ ಒಂದು ಫಂಕ್ಷನ್ ಮಾಡೋಕೆ ಒಂದು ಜಾಗ ಇಲ್ಲ. ಮತ್ತು ಆ ಶಾಲೆ ಏನು ಅವ್ರು ಹಳೇದು ಹೆಂಚಿಂದು ಏನಿತ್ತು ಹಳೇದನ್ನ ಅದನ್ನ ಮರುಕಳಿಸ್ಬೇಕು. ಅಲ್ಲಿ ಒಂದು ಗೆಸ್ಟ್ ರೂಮ್ ಕೂಡ ಮಾಡಬೇಕು ಎಲ್ಲ ಅತಿಥಿಗೆ, ಅಲ್ಲಿ ಶಿಕ್ಷಕರಿಗೆ ಒಂದು ಇದಕ್ಕೆ, ಮತ್ತು ಯಾರಾದರೂ ಗೆಸ್ಟ್ಗಳು ಬಂದರೆ ಕೂಡ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಏನು ಕನ್ಸ್ಕೊಂಡಿದ್ರು ಮುಂಚೆ ಏನು ಹೆಂಚಿಂದು ಎಲ್ಲ ಇತ್ತು, ಅದೇ ರೀತಿ ಹಳೆ ಇತಿಹಾಸನ ಮರುಕಳಿಸ್ಬೇಕು. ಅಲ್ಲೆಲ್ಲ ಸ್ಟೇಜು ಮತ್ತು ಆ ಕಾಂಪೌಂಡು ಮತ್ತು ಅಲ್ಲೂ ಒಂದು ಹೈಟೆಕ್ ಶೌಚಾಲಯ ಕೂಡ ನಿರ್ಮಾಣ ಮಾಡಬೇಕು, ಆಯಿತಾ. ಎಲ್ಲ ಸಾಂಸ್ಕೃತಿಕ ಶಾಲೆಗೆ ಇಲಾಖೆಗೆ ಸಂಬಂಧಪಟ್ಟಂಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಮಾಡೋಕ್ಕೆ ಒಂದು ಒಳ್ಳೆ ಶಾಲೆ ಹೆಸರಿಗೆನೆ ಮತ್ತು ಶಾಲೆನ ಪುನರ್ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ನಾವು ಅನುದಾನ ಕಲ್ಯಾಣ ಕರ್ನಾಟಕದಲ್ಲಿ ಇಟ್ಕೊಂಡಿದ್ದೀವಿ, ಆಯಿತಾ. ಮತ್ತು ಅದು ನಮ್ಮ ಊರಿಂದು ನಮ್ಮ ಹೆಮ್ಮೆ, ಅದರಲ್ಲಿ ಯಾವುದೇ ರೀತಿ ವಿವಾದಗಳಿಗೆ ನಾವು ಆಸ್ಪದ ಕೊಡೋದಿಲ್ಲ. ಮತ್ತು ಕೂಡ್ಲಿಗಿಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಯಾರು RTIಗಾಗಲಿ ಇನ್ನೊಬ್ಬರು ACಗೋ DCಗೋ ಮಿನಿಸ್ಟರ್ ಹತ್ರ CM ಹತ್ರ ಯಾರ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಹತ್ರ ಬಂದರೆ ಶಾಂತಿಯುತವಾಗಿ ಎಲ್ಲದಕ್ಕೂ ಸಮಸ್ಯೆಗಳಿಗೂ ಬಗೆಹರಿಸ್ತೀವಿ. ಅರ್ಥ, ನಾನು ಸಣ್ಣ ಹುಡುಗ ಆದಾಗಲಿಂದನೂ ಅಲ್ಲಿ ಬ್ರೇಕ್ ಡ್ಯಾನ್ಸ್ ನೋಡಿವಿ, ಶೇಕ್ ಡ್ಯಾನ್ಸ್ ನೋಡಿವಿ, ಭರತನಾಟ್ಯ ನೋಡಿವಿ, ಅರ್ಥ ಆಯ್ತಾ. ಒಳ್ಳೊಳ್ಳೆ ಕಲಾವಿದರು, ಒಳ್ಳೊಳ್ಳೆ ಮುಖ್ಯಮಂತ್ರಿಗಳು, ಮಂತ್ರಿಗಳಂತವ್ರು ಅಲ್ಲಿ ಭಾಷಣ ಕೇಳಿದ್ದೀವಿ. ಎಲ್ಲ ನಮ್ಮೂರಿಂದ ರಂಗ ಕಲಾವಿದರದ್ದು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡಿದ್ದೀವಿ, ಎಲ್ಲ ರೀತಿ ನೋಡಿದ್ದೀವಿ. ಸೊ ಮುಂದ್ಗಡೆ ಕೂಡ ಅಲ್ಲಿ ಮಾಡೋಂಥದಕ್ಕೆ ಆಯಿತಾ. ಈಗ ಇಲ್ಲ ಆಲ್ಟರ್ನೇಟಿವ್ ಊರೊರಗಡೆ ಆಗಲಿ ಇನ್ನೆಲ್ಲಾದರೂ ಒಳ್ಳೆ ಜಾಗ ಇದೆಪ್ಪ ಮಾಡ್ಕೊಳಕ್ಕಂತಂದರೆ ಅದಕ್ಕೆ ಅವಕಾಶ ಕೊಡ್ತೀವಿ, ಆಯಿತಾ. ಸದ್ಯಕ್ಕೆ ಇರೋದೊಂದು ಜಾಗದಲ್ಲಿ ಎಲ್ಲ ಒಂದು ನೆಮ್ಮದಿಯಿಂದ ಮಾಡೋದಕ್ಕೆ ನಮ್ದು ಯಾವುದೇ ರೀತಿ ತೊಂದರೆ ಇಲ್ಲ. ಖಂಡಿತ ಎಲ್ಲ ರೀತಿ ಸಹಕಾರ ಕೊಡ್ತೀವಿ. ಮತ್ತು ಯಾರು ಈಗ ಅದಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ, ಇಲ್ಲ ಅದಕ್ಕೆ ಅಬ್ಜೆಕ್ಷನ್ ಹಾಕಿದ್ದಾರೆ, ಅವ್ರನ್ನೂ ಕರೆಸಿ ಮಾತಾಡಿ, ಅರ್ಥ ಆಯ್ತಾ? ನೋಡಿ, ನಾನು ಒಂದು ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಊರಲ್ಲಿ ಅಶಾಂತಿ ಮತ್ತು ಗೊಂದಲ ಆಗೋದಕ್ಕೆ ಫಸ್ಟ್ ಇವೆಲ್ಲ ಅಭಿವೃದ್ಧಿ ಕೆಲಸಗಳು ನಮ್ಗೆ ಗೊತ್ತಿದೆ, ಮಾಡ್ತೀವಿ, ನೀವೆಲ್ಲ ಬರಿತೀವಿ, ತಿಳ್ಕೊಳ್ತೀವಿ ಇದ್ರದ್ದು. ಆದರೆ ಕಾನೂನು ಸುವ್ಯವಸ್ಥೆ ಕೈಗೆ ತಗೊಳ್ಳೋಕ್ಕೆ ಅದ್ಗಡೆಗೆ ಮಾತ್ರ ಅದು ನಮ್ಮ ಫಸ್ಟ್ ಪ್ರಯಾರಿಟಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ, ಆಯಿತಾ? ಯಾವುದೇ ಅಬ್ಜೆಕ್ಷನ್ ಇದ್ರೂ ಅವ್ರನ್ನೂ ಮನವೊಲಿಸಿ ಊರಿನ ಅಭಿವೃದ್ಧಿಗೆ ಸಹಕಾರ ಕೊಡೋದಕ್ಕೆ ನಾವೆಲ್ಲರನ್ನೂ ಜೊತೆಗೆ ತಗೊಂಡೋಗ್ತೀವಿ. ಆ ವಿಷಯದಲ್ಲಿ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋದಿಲ್ಲ, ಆಯಿತಾ? ಶಾಲೆ ಇದಕ್ಕೂ DDP ಹತ್ರ ಮಾತಾಡ್ತೀವಿ, ಮತ್ತು ಯಾರಿಗೆ ಅಬ್ಜೆಕ್ಷನ್, ಯಾವ ವಿಷಯಕ್ಕೆ ಅಬ್ಜೆಕ್ಷನ್ ಇದೆ, ಅವ್ರದ್ದು ಏನು ನೋವುಗಳು, ಅವ್ರಿಗೇನು ಪ್ರಾಬ್ಲಮ್ ಅನ್ನೋದನ್ನ ಎಲ್ಲದಕ್ಕೂ ನಾವು ಇದು ಮಾಡ್ತೀವಿ. ಈಗ ಎಲ್ಲ ದೇಶದಲ್ಲೆಲ್ಲ ಗಣೇಶ ನಮ್ಮ ಸುಮಾರು ನೂರಾರು ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಿರೋಂಥದ್ದು, ಅದನ್ನು ನಾವು ಈಗ ಅದನ್ನ ಬಿಟ್ಟು ಮಾಡೋಕ್ಕಾಗೋದಿಲ್ಲ. ಈಗ ನಮ್ಮೂರಿನ ಹೆಮ್ಮೆ ಅದು, ಅಲ್ಲೇ ಮಾಡ್ತಾ ಇರೋದು. ಅದನ್ನು ಇನ್ನೂ ಒಳ್ಳೆ ರೀತಿಯಲ್ಲಿ ಎಲ್ಲರನ್ನೂ ಮನವೊಲಿಸಿ ಒಳ್ಳೆ ರೀತಿಯಲ್ಲಿ ಮಾಡೋದಕ್ಕೆ ಸಂಪೂರ್ಣ ನಮ್ಮ ಸಹಕಾರ ಇರ್ತದೆ, ಅದನ್ನು ಮಾಡೋಣ, ಆಯಿತಾ? ಖಂಡಿತ ಅದರಲ್ಲಿ ಯಾವುದೇ ರೀತಿ ಗೊಂದಲಗಳು ಬೇಡ, ಕೂತ್ಕೊಂಡು ಎಲ್ಲ ಬಗೆಹರಿಸ್ಕೋಣ ಅಂತ ಕೆಲಸ ಮಾಡೋಣ. ಅಧಿವೇಶನ ಮುಗೀತದೆ, ಅಧಿವೇಶನ ಮುಗಿದ ಮೇಲೆ ತಾವೆಲ್ಲ ಬನ್ನಿ. ಮತ್ತು ಅದೇ ರೀತಿ ಈಗಾಗಲೇ ನಿನ್ನೆ ನಾನೇ ಖುದ್ದಾಗಿ ಸೆಕ್ರೆಟರಿ ಹತ್ರ ಹೋಗಿ ತಾವೇನು ಕಾರ್ಯನಿರತ ಪತ್ರಕರ್ತರಿದ್ದೀರಿ, ಈಗಾಗಲೇ 12ನೇ ತಾರೀಕಿಗೆ ನಿಮಗೆಲ್ಲ ಟಿಕೆಟ್ ಎಲ್ಲ ಬುಕ್ ಮಾಡಿಸ್ತೀವಿ, ಮತ್ತು ಅಲ್ಲೆಲ್ಲ ನಾವು ಜಾಗನೂ ಕಾಯ್ದಿರಿಸಿದ್ದೀವಿ ಅಧಿವೇಶನ ನೋಡೋದಕ್ಕೆ. ಸೊ ಸುಸೂತ್ರವಾಗಿ ನಡೀತದೆ ಅನ್ನೋದೊಂದು ನಮಗೂ ಭಾವನೆ ಇದೆ. ತಾವೆಲ್ಲರೂ ಅದಕ್ಕೆ ಭಾಗಿಯಾಗಿ ಇನ್ನೂ ಹೆಚ್ಚಿನ ರೀತಿ ನಮಗೆ ಸಹಕಾರ ನೀಡಬೇಕಂತ ಹೇಳ್ಬಿಟ್ಟು ನಾನು ನಿಮ್ಮೆಲ್ಲ ಮನವಿ ಮಾಡ್ತೀನಿ. ಮತ್ತು ಟೈಮ್ ಆಗೋದಿಲ್ಲ, ಇವತ್ತೇ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ವಿಧಾನಸೌಧಕ್ಕೆ ಬರಲಿಕ್ಕೆ ಆಹ್ವಾನವನ್ನು ನಾನು ನಿಮ್ಮೆಲ್ಲರಿಗೂ ನೀಡ್ತೇನೆ. ಮಾನ್ಯ ಎಲ್ಲ ಪತ್ರಕರ್ತರಿಗೆ, ನಮ್ಮ ಕೂಡ್ಲಿಗಿ ತಾಲೂಕಿನ ವೃತ್ತಿನಿರತ ಎಲ್ಲ ಕಾರ್ಯ ಪತ್ರಕರ್ತರಿಗೆ 12ನೇ ತಾರೀಕು ಬೆಳಗ್ಗೆ 12 ಗಂಟೆಗೆ ವಿಧಾನಸೌಧ ಅಧಿವೇಶನ ನೋಡಲಿಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೇವೆ, ಬರ್ತಾ ಇದ್ದಾರೆ. ಮತ್ತು ಇನ್ನು ಈ ಗಣೇಶನ ವಿಷಯದಲ್ಲಾಗಿರ್ಬೋದು, ಅಭಿವೃದ್ಧಿ ವಿಷಯದಾಗಿರ್ಬೋದು, ಎಲ್ಲ ವಿಷಯದಲ್ಲಿ ಯಾವುದೇ ಗೊಂದಲಗಳು ಬೇಡ, ಆಯಿತಾ? ನಾವು ಎಲ್ಲದಕ್ಕೂ ಏನೇ ಸಮಸ್ಯೆ ಇದ್ರೂ, ಆಯಿತಾ, ಇಲ್ಲೇ ನಮ್ಮ ಕೂಡ್ಲಿಗಿ ಟೌನ್ನಲ್ಲೇ ನಮ್ಮ ತಾಲೂಕಲ್ಲೇ ನಾವೇ ಕೂತ್ಕೊಂಡು ಬಗೆಹರಿಸೋಣ, ಆಯಿತಾ? ಇಲ್ಲಿ ಯಾರು ಇನ್ನೊಬ್ರು ಬಂದು ಪಂಚಾಯತಿ ಮಾಡೋದು ಬೇಡ, ನಾವೆಲ್ಲ ರೀತಿ ಸಮರ್ಥರಿದ್ದೀವಿ, ನಾವು ಮಾಡಿಕೊಡ್ತೀವಿ, ಆಯಿತಾ? ಸರಿ, thank you.
ಅದು ಎವಿಡೆನ್ಸ್ ಇದ್ದಂಗೆ ಅವು ಹೇಳ್ತಿರ್ತಾವ. ಚೆನ್ನಾಗಿ ಮಾಡ್ಕೊ.
ಅದೇ ಈಗ ಇದ್ರದ್ದು ನೆಕ್ಸ್ಟ್ ಏನಿಲ್ಲ, ಈಗ ಭಾಳ ದಿವಸದಿಂದ ನೆನೆಗುದಿಗೆ ಬಿದ್ದಿತ್ತು. ಪೂರಾ ಪ್ರಾಪರು ಚತುಷ್ಪಥ ಇದು, 4 ಚತುಷ್ಪಥ, 4 ಇದ್ರದ್ದು ಪಥದ ರಸ್ತೆ ಪ್ಲಸ್ ಫುಟ್ಪಾತು ಪ್ಲಸ್ ಡ್ರೈನೇಜು ಮತ್ತು ಬೀದಿ ದೀಪ ಎಲ್ಲ ಟೋಟಲ್ ಪ್ಯಾಕೇಜ್ ಇದು ಕಂಪ್ಲೀಟ್ ಆಗಿರ್ತದೆ. ಸುಮಾರು ಒಂದು ವರ್ಷದಿಂದ ಈಗ ಅಪ್ರೂವಲ್ ಆಗಿ ಸ್ವಲ್ಪ ಅದು ಟೆಂಡರ್ ಪ್ರೊಸೆಸ್ಸು ಸ್ವಲ್ಪ ಡಿಲೇ ಆಗಿ ಏನಾಗಿದೆ, ಈ ಭಾಗದಲ್ಲಿ ಮುಂಚೆಯಿಂದ ಈ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಭಾಳ ಕಡೆಯಿಂದ ಹೊರಗಿನವರು ಟೆಂಡರ್ಗಳು ಹಾಕ್ಬಿಡ್ತಾರೆ. ಈ ಆನ್ಲೈನಲ್ಲಿ ಆಗಿರೋದ್ರಿಂದ ಭಾಳ ಹೊರಗಿನವರು ಎಲ್ಲೆಲ್ಲ ಉಡುಪಿ ಕಡೆಯವರು, ಬೆಂಗಳೂರು ಕಡೆಯವರು, ಈ ಯಾದಗಿರಿ ಆ ಕಡೆಯವರೆಲ್ಲ ಟೆಂಡರ್ಗಳಾಗಿ ಆನ್ಲೈನಲ್ಲಿ ನಮಗೆ ಭಾಳ ಹಿಂಸೆ ಆಗ್ತಾಯಿದೆ. ಅಂದರೆ ಅದಕ್ಕೆ ತಗೊಳ್ಳೋದಿಲ್ಲ. ಇಲ್ಲ ನಾವು ಯಾರು ಬೇಕಿರೋ ಭಾಗವಹಿಸ್ಬೋದು, ಅದೇನು ನಿಮ್ಮ ಕ್ಷೇತ್ರದವರೇ ಇಲ್ಲ ನಿಮ್ಮ ಜಿಲ್ಲೆರೇ ಮಾಡ್ಬೇಕಂತೇನಿದೆ, ಡೆವಲಪ್ಮೆಂಟ್ಗೆ ಯಾರು ಬೇಕಿದ್ರು ಬಂದು ಮಾಡ್ಬೋದು ಅನ್ನೋದಕ್ಕೋಸ್ಕರ ಸ್ವಲ್ಪ, ಯಾಕೆಂದರೆ ಇಲ್ಲಿ ವ್ಯವಸ್ಥೆ ಏನಿದೆ ಅಂತ ಅವ್ರು ತಿಳ್ಕೊಳ್ಳೋದಿಲ್ಲ.
ಹ್ಞೂ.
ಸುಮ್ಮನೆ ಟೆಂಡರ್ ಹಾಕಿ ಇದರಿಂದ ಅವ್ರನ್ನೆಲ್ಲ ತಗ್ಸೋದು ಬಿಡಿಸೋದು ಭಾಳ ಭಾಳ ಸ್ವಲ್ಪ ಡಿಲೇ ಆಗ್ತಾ ಇದೆ. ಅವರುಗಳು ಮತ್ತೆ ಕೋರ್ಟ್ಗೆ ಹೋಗ್ತಾರೆ, ಅಪೀಲ್ ಹೋಗ್ತಾರೆ. ಅದನ್ನೆಲ್ಲ ಮತ್ತೆ ನಾವು ಎಲ್ಲ ರೀತಿಯಿಂದ 3-4 ಸರಿ ಅಪೀಲ್ ಹೋದ್ರೂ ಮತ್ತೆಲ್ಲ ಮಾನ್ಯ ಸಚಿವರಿಂದ ಅಧಿಕಾರಿಗಳಿಂದ ಅವ್ರನ್ನೆಲ್ಲ ಮನವರಿಕೆ ಮಾಡಿ ರಿಜೆಕ್ಟ್ ಮಾಡಿಸಿ, ಇಲ್ಲಾಂದರೆ ಅವರಿಂದ ವಾಪಸ್ಸು ತೆಗೆಸಿ ಎಲ್ಲ ಮಾಡೋಕ್ಕೆ ಸ್ವಲ್ಪ ಸಮಯ ಆಗ್ತಾ ಇದೆ.
ಈಗ ಲೋಕಲ್ ಇದು ಮಾಡ್ರಿ.
ಇದ್ರದ್ದು ಈಗ ಇಲ್ಲ ನಮ್ಮ ಜಿಲ್ಲೆ ಇವರೇ ಸಾಲಿ ಬಸವರಾಜ್ ಅವರು ಮಾಡ್ತಾರೆ.
ಇದು ಯಾರಿಗೆ ಟೆಂಡರ್ ಆಗಿದೆ ಸರ್?
ಯಾವುದು ಸಾಲಿ ಬಸವರಾಜ್ ಅವ್ರು
ಸರ್, ಸಾಲಿ ಬಸವರಾಜ್.
ಎಷ್ಟು ಮೀಟ್ರ್
ಯಾವುದು ಈಗ ಮೀಟ್ರ್ ಅಂತಂದ್ರೆ ಅಡಿ ಅಂತಂದ್ರೆ ಈಗ ನ್ಯಾಷನಲ್ ಹೈವೇ ಪ್ರಕಾರ 160 ಅಡಿ ಕೇಳ್ತಾರೆ.
ಮೀಟ್ರ್ ಲೆಕ್ಕ.
ಅಲ್ಲ, ನಿಮ್ಮ ಪ್ರಕಾರ ಸರ್ ಈಗ
ಅಲ್ಲ,
ಅಲ್ಲ.
ಈಗ ಅಟ್ಲೀಸ್ಟ್
ಟೆಂಡರ್ ಆಗಿರೋ ಪ್ರಕಾರ.
ಇದಾಗಿರೋದು ಈಗ
ಉದ್ದ ಇದು ಬಂಗಾರ ಹನುಮಂತವ್ರ ಮನೆವರೆಗೂ ಬರ್ತದೆ, ನನ್ನ ಮನೆವರೆಗೂ ಬರ್ತದೆ.
ಸರ್. ಆಗಲ್ಲ ಸರ್, ಆಗಲ್ಲ ಸರ್.
ಅರ್ಧ ಕಿಲೋಮೀಟರ್
550 ಮೀಟರ್ ಬರ್ತದೆ ಅದು.
ಅಲ್ಲ ಸರ್, ಈಗ ಆಗಲ್ಲ.
ಬ್ರಿಡ್ಜ್ ಕೂಡ ನೆಕ್ಸ್ಟ್ ಎಕ್ಸ್ಪೆನ್ಷನ್ ಈಗಾಗಲೇ ಬ್ರಿಡ್ಜ್ ಕೂಡ ಇಟ್ಕೊಂಡಿದೀವಿ. ಈಗ ವಿಡ್ತ್ ಅಂತಂದ್ರೆ ಈಗ ಅವರು ಲೆಕ್ಕದಲ್ಲಿ ಮಿನಿಮಮ್ 120 ಅಡಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾವೊಂದು ಸ್ವಲ್ಪ ಚರ್ಚೆ ಮಾಡಿ ಅಟ್ಲೀಸ್ಟ್ ಒಂದು ಮಿನಿಮಮ್ 100 ಆದರೂ ಮಾಡೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ದೀವಿ. ಸ್ವಲ್ಪ ನೋಡ್ಕೊಂಡು ಚರ್ಚೆ ಮಾಡಿ. ಈಗ ಈ ರೋಡಲ್ಲಿ ನಮಗೆಲ್ಲೂ ಸಮಸ್ಯೆ ಇಲ್ಲ. ಬಟ್ ಖಂಡಿತ ಗುಡೇಕೋಟೆ ರೋಡ್ ಆಗಿರ್ಬೋದು, ಚೋರ್ನೂರು ರೋಡ್ ಆಗಿರ್ಬೋದು, ಮತ್ತು ಹೊಸಳ್ಳಿ ರೋಡ್ ಆಗಿರ್ಬೋದು, ಬೆಂಗಳೂರು ರೋಡು, ಮತ್ತು ನಮ್ಮ ಹೊಸಪೇಟೆಯಿಂದ ಮುಂದುವರೆದಿದ್ದು ಆ ಕಡೆ ಬೈಪಾಸ್ವರೆಗೂ ಆಗಿರ್ಬೋದು, ಕೊಟ್ಟೂರು ರೋಡು, ಉಜ್ಜಿನಿ ರೋಡು ಎಲ್ಲವನ್ನೂ ಹಂತ ಹಂತವಾಗಿ ಚತುಷ್ಪಥ ರಸ್ತೆ ಮಾಡೋದಕ್ಕೆ ನಾವೆಲ್ಲ ಈಗಾಗಲೇ ರೂಪುರೇಷೆಗಳೆಲ್ಲ ಸಿದ್ಧಪಡಿಸ್ಕೊಂಡು ಸರ್ಕಾರಕ್ಕೆಲ್ಲ ಆಗಲೇ ಸಲ್ಲಿಸಿದ್ವಿ.
ಹ್ಞೂ.
ಸೊ ಹಂತ ಹಂತವಾಗಿ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಇದು ಶುರುವಾಗಿದೆ. ಇನ್ನು ಶೀಘ್ರದ ಈ ವರ್ಷದಲ್ಲೇ ಇನ್ನೊಂದೆರಡು ರಸ್ತೆಗಳು ಅಗಲೀಕರಣ ಕೂಡ ಪೂಜೆ ಮಾಡ್ತೀವಿ.
ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ?
ಯಾವುದು ಇದು ಈಗ ಈ ತಿಂಗಳಲ್ಲಿ, ಈ ತಿಂಗಳೊಳಗೆ ಸ್ಟಾರ್ಟ್ ಆಗುತ್ತೆ ಎಲ್ಲ ತಿಂಗಳು.
ಇದು ಈಗ ಈ ತಿಂಗಳು.
ಹೌದು, 100% ಸ್ಟಾರ್ಟ್ ಆಗುತ್ತೆ. ಮರಗಳದ್ದೆಲ್ಲ ಪರ್ಮಿಷನ್ ಕೊಟ್ಟು ಎಲ್ಲನೂ ಆವಾಗಲೇ ನಾವು ಎಸ್ಟಿಮೇಷನಲ್ಲಿ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಮರದ್ದು ಮತ್ತು ಕಂಬಗಳ ಶಿಫ್ಟು ಮತ್ತು ಡ್ರೈನೇಜ್ ಮಾಡೋದಕ್ಕೆ ಈಗ ಡ್ರೈನೇಜು, ಫುಟ್ಪಾತು, ಬೀದಿ ದೀಪಗಳು, ಕರೆಂಟ್ ಲೈನು ಎಲ್ಲ ಇದೆ. ಇದಕ್ಕೆ ಒಂದು ಇದು ಕೂಡ ಸೇರಿಸ್ತೀವಿ, ಒಂದು ಡಕ್ಟ್ ಸೇರಿಸಿ ನೆಕ್ಸ್ಟ್ ಯಾವುದು ರೋಡ್ ಆಗಿದ್ದಂಗೆ ಅದರಲ್ಲೇ ಪೈಪ್ ಲೈನ್ ಎಲ್ಲ ಮಾಡ್ಕೊಂಡು ಹೋಗಂಗೆ ಎಲ್ಲ ಅದನ್ನು ಇದ್ರದ್ದು.
ಹ್ಞೂ. ಓ, ಪೈಪ್ ಲೈನ್ ಆಗಲಿ. ಹಾಂ ಹಾಂ.
ಆ್ಯಕ್ಚುಲಿ ನಾವು ಈಗಾಗಲೇ 1 ಕಿಲೋಮೀಟರ್ವರೆಗೆ ಮಾಡ್ಕೊಂಡಿದ್ವಿ ಇದನ್ನು. ಸೊ ಇವೆಲ್ಲ ಮಾಡ್ಕೊಳ್ಳೋದ್ರಿಂದ ಬೀದಿ ದೀಪಗಳು ಎಲ್ಲ ಒಟ್ಟಿಗೆ ಬರೋದ್ರಿಂದ ಸ್ವಲ್ಪ ಲೆಂತ್ ಕಡಿಮೆ ಆಯಿತು.
ಲೆಂತ್ ಕಡಿಮೆ. ಹಾಂ.
ಆ್ಯಕ್ಚುಲಿ ನಾವು 15 ಕೋಟಿ ಇದಕ್ಕೆ ಟೋಟಲ್ ನಮ್ಮ ಬಾರ್ಡ್ರ್ವರೆಗೂ ಕೊಟ್ಟಿದ್ವಿ. ಈಗ ಫಸ್ಟ್ ಈಗ ಒಂದು ಹಂತಕ್ಕೆ 6 ಕೋಟಿ ಕೊಟ್ಟಿದ್ದಾರೆ.
6 ಕೋಟಿ.
ನೆಕ್ಸ್ಟ್ ಮುಂದುವರೆದಕ್ಕೆ ಇದೆಲ್ಲ ಕಂಪ್ಲೀಟ್ ಮಾಡ್ತೀವಿ.
ಮತ್ತು ನೆಕ್ಸ್ಟ್ ಆಗಿ
ಎಲ್ಲ ನಮ್ಮ ಪಟ್ಟಣ ಪಂಚಾಯತಿ ಲಿಮಿಟ್ ಏನಿದಾವೆ ಅಲ್ಲವರೆಗೂ ನಾವು ಚತುಷ್ಪಥ ರಸ್ತೆ ಮಾಡಲಿಕ್ಕೆ ಎಲ್ಲ ರೀತಿ ರೂಪುರೇಷೆಗಳು ಸಿದ್ಧಪಡಿಸ್ಕೊಂಡಿದ್ವಿ.
ಸರ್, ಎಷ್ಟು ದಿನದಿಂದ ಪೆಂಡಿಂಗ್ ಇತ್ತು ಸರ್ ಇದು ರೋಡ್?
ಯಾವುದು ತುಂಬ ದಿವಸದಿಂದ, ತುಂಬ ವರ್ಷಗಳಿಂದ ಪೆಂಡಿಂಗ್ ಇತ್ತು. ನನಗೆ ಗೊತ್ತಿರೋಕೆ ಮುಂಚೆ, ನಿನಗೆ ಗೊತ್ತಿರೋಕೆ ಮುಂಚೆನೇ ಪೆಂಡಿಂಗ್ ಇತ್ತು ಎಲ್ಲವೂ. ಇದಾಗೆ ತಾವೇನೋ ಒಳ್ಳೊಳ್ಳೆ ಸಲಹೆಗಳು ಕೊಡ್ತೀರಿ, ಅದನ್ನ ಆಧರಿಸಿ ಎಲ್ಲ ಉತ್ತಮ ಕಾರ್ಯಗಳು ಮಾಡಂತ ಮಾಡ್ತೀವಿ.
ಹಾಂ ಸರ್, ಪೆಂಡಿಂಗ್ ಇದ್ದರೂ ಕೂಡ, ಹಾಂ ಸರ್, ಪೆಂಡಿಂಗ್ ಇದ್ದರೂ ಕೂಡ ಈಗ ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ ಸರ್. ಅದು ಇಲ್ಲಿ sir, KSRTC bus stand ಹತ್ರ.
ಎಲ್ಲಿ?
ಬಸ್ ಸ್ಟ್ಯಾಂಡ್ ಹತ್ರ.
ಅದ್ರದ್ದು ಏನಾಗಿದೆ ಅಂತ
ಅಲ್ಲ ಬದಿಯಲ್ಲಿ
ಅದು ಈಗ ನಾವು 3-4 ತಿಂಗಳಾಗಿದೆ ಸರ್ ಅದು ಓಪನ್ ಆಗಿ.
ಮಾಹಿತಿ ಇದೆ.
ಹಾಂ,
ಸೊ ಆದರೆ ಈಗ ಅದರದ್ದು ಎಷ್ಟು ನಷ್ಟ ಆಗುತ್ತಲ್ಲ ಸರ್, ಅದಕ್ಕೇನು ಅಲ್ಲಿ KSRTC
ಎಲ್ಲಿ? ರೋಡಲ್ಲಿ
KSRTC
ರಸ್ತೆ ಬದಿಯಲ್ಲಿ
ಮಾರ್ಕಿಂಗ್ ಆಗಿದೆ.
ಅಲ್ಲ, ಅಲ್ಲೇ
ಆಗಿದೆ ಸರ್, ಕಟ್ಟಡನ ಕಟ್ಟಿಬಿಟ್ಟಿದ್ದಾರೆ ಸರ್.
ಹಾಂ, ಚೆಕ್ ಮಾಡಿಸ್ತೀವಿ.
ಕಟ್ಟಡನ ಶುರುವಾಗಿ ಅಲ್ಲಿ ಮುಗಿದು ಬಿಡ.
ಈಗ ನೋಡಿ, ಈಗ ಬಸ್ ಸ್ಟ್ಯಾಂಡ್ ಕೂಡ ಹೊಸದಾಗದಿದೆ, ಬಸ್ ಡಿಪೋ ಕೂಡ ಹೊಸದಾಗದಿದೆ.
ಹೌದಾ ಸರ್? ಹಾಂ ಸರ್,
ಇಲ್ಲಿ ಮತ್ತೆ ನಮ್ಮ ಏನು ಇವರು ನಮ್ಮ ಬೀದಿ ಬದಿ ವ್ಯಾಪಾರಿಗಳಿದೆ, ಇವ್ರಿಗೂ ಒಂದು ಮೂಲಭೂತ ಸೌಕರ್ಯ ಮತ್ತೆ ಅವ್ರಿಗೊಂದು ವ್ಯವಸ್ಥೆ ಮಾಡೋದಿದೆ.
ಓಕೆ.
ಯಾಕೆ ಅವ್ರಿಗೆ ನಾವು ಎಲ್ಲರೂ ಹೊರಗಡೆ ವ್ಯವಸ್ಥೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ, ಬಟ್ ಪಾಪ ಅವ್ರಿಗೆ ವ್ಯಾಪಾರ ಆಗ್ಬೇಕು ಇಂಪಾರ್ಟೆಂಟು. ಅವರೆಲ್ಲ ಚಿಕ್ಕ ಚಿಕ್ಕರಿದ್ದಾರೆ.
ಏನಿಲ್ಲ ಸರ್, ಕೃತವಾಗಿ ಸುಮ್ಮನೆ ಸರ್ಕಾರದ ಹಣವನ್ನು ಪೋಲ್ ಮಾಡೋದಲ್ಲ
ಸೊ ಅದಕ್ಕೋಸ್ಕರ ಇಲ್ಲಿ ಪೊಲೀಸ್ ಸ್ಟೇಷನ್ನು ಮತ್ತೆ ಇದು ಅದು ನನ್ನ ಗಮನಕ್ಕೆ ಬಂದಿಲ್ಲ, ನಾನು ಪರಿಶೀಲಿಸ್ತೀನಿ ಇದ್ರದ್ದು.
ಸರ್. ಆಲ್ರೆಡಿ PWD ಇಲಾಖೆಗೆ ಹಾಗೂ ಪಟ್ಟಣ ಪಂಚಾಯತಿಗೆ ಆಲ್ರೆಡಿ ರೆಗ್ಯುಲರ್ ಇದ್ದಾಗೆ.
ಈ ಹಿಂದೆ ಕೂಡ ಪೇಪರ್ ನ್ಯೂಸ್ ಕೂಡ ಆಗಿತ್ತು ಸರ್, ಅದು ಆಲ್ರೆಡಿ PWDರಿಗೆ ಇದು ಆಗಿತ್ತು, ತಡೆಗಟ್ಟ್ರಿ ಅಂತ ಕೂಡ ಹೇಳಿದರು.
ಹಾಂ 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 ಚೆಕ್ ಮಾಡಿಸ್ತೀನಿ, ಚೆಕ್ ಮಾಡಿ ಆಯಿತಾ, ಅದಕ್ಕೆ ಉಳಿಸೋಂಥ ಪ್ರಯತ್ನ ಮಾಡ್ತೀವಿ.
ಹ್ಞೂ
ಇಲ್ಲಾಂತಂದರೆ ನಮ್ಮ ಗ್ರ್ಯಾಂಟಲ್ಲಿ ಕೂಡ ಈಗಾಗಲೇ ಒಂದು ಹೈಟೆಕ್ ಶೌಚಾಲಯ, ಪೂರಾ ಸುಸಜ್ಜಿತ ಶೌಚಾಲಯಕ್ಕೆ ಈಗಾಗಲೇ ಮಾಡಿದ್ದೀವಿ.
ಆಗಿದೆ sir.
ಅದಕ್ಕೆ ಅದು ಏನಂದರೆ ಒಂದು ಸ್ವಲ್ಪ ಡಿಪೋದು ಎಲ್ಲೆಲ್ಲಿ ಬರುತ್ತೆ, ಯಾವ ಥರ ಬರುತ್ತೆ ಅಂತ ನೋಡಿಕೊಂಡು ಮತ್ತು ಅದು ಕೂಡ ಒಡೆದು ಮತ್ತೆ ಕಟ್ಟಿ ಒಡೆಯಂಥದ್ದು ಆಗಬಾರ್ದು ಅಂತೇಳಿ ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀವಿ.
Sir
ಅದಕ್ಕೆ ಯಾಕೆಂದರೆ ಅನುದಾನ ನೋಡಿಕೊಂಡು ಡಿಪೋ ಎಷ್ಟು ಬರ್ತದೆ ಅಂತ ನೋಡಿಕೊಂಡು ಬಸ್ ಸ್ಟ್ಯಾಂಡು ಅಲ್ಲಿ ಮತ್ತೆ ಅದನ್ನು ಬಿಟ್ಟು ಮಾಡೋದಕ್ಕೆ ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀವಿ. ಇದನ್ನು ನೀವು ತಾವು ಹೇಳಿದ್ನ ನಾನು ಈಗಲೇ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತೀವಿ. ಹಾಂ, thank you.
okay, thank you, thank you.
ಒಳ್ಳೇದಾಗಲಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮತ್ತು ನಾವು ಸೋಮವಾರ ಏನಿಲ್ಲ, ಎಲ್ಲ ಸ್ವಲ್ಪ ತುರಾತುರಿಯಲ್ಲಿ ಪೂಜೆಗಳಾಗ್ತಾ ಇದ್ದಾವೆ, ಇಷ್ಟೇ ನಿಮ್ಮ ಕ್ಷಮೆ ಇರಲಿ.
ತಮಗೆ ಕೂಡ ಸರ್ ವರಮಹಾಲಕ್ಷ್ಮಿ ಶುಭಾಶಯಗಳು.
ಯಾಕೆ ಅಂತಂದರೆ ಈಗ 11ಕ್ಕೆ ಅಧಿವೇಶನ ಶುರುವಾಗುತ್ತೆ, 15ಕ್ಕೆ ಸ್ವಾತಂತ್ರ್ಯ ದಿನಾಚರಣೆ, 22ಕ್ಕೆ ಮುಗೀತದೆ. ಏನಾದರೂ ಸಾಧ್ಯವಾದರೆ ಇನ್ನೊಂದು ವಾರ ಮುಂದಕ್ಕೆ ಇನ್ನೊಂದು ವಾರ ಅಧಿವೇಶನ ಮುಂದಕ್ಕೆ ಹೋಗ್ಬೋದೇನೋ ಅಂದರೆ ಗೊತ್ತಿಲ್ಲ. ಅದು ಚರ್ಚೆಗಳು ಏನೇನಿರ್ತವೆ, ಬಿಲ್ಲುಗಳು ಅನ್ನೋದ್ರ ಮೇಲೆ ಹೋದರೆ ಮತ್ತೆ ಒಂದು ತಿಂಗಳು ನಾವು ಕ್ಷೇತ್ರದ ಬಗ್ಗೆ ಮತ್ತೆ ಭೂಮಿ ಪೂಜೆಗಳು ಪೆಂಡಿಂಗ್ ಉಳ್ಕೊಂಡು ಡಿಲೇ ಆಗ್ತವೆ ಅನ್ನೋದಕ್ಕೋಸ್ಕರ ಇರೋಂಥ ಕೆಲಸಗಳನ್ನ ಮುಗಿಯೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಮಧ್ಯದಲ್ಲಿ ಆಗಸ್ಟ್ 15ಕ್ಕೆ ತಾವೆಲ್ಲರೂ ಈ ಸರಿ ಕೂಡ ಪ್ರತಿ ಸರಿ ವಿಜೃಂಭಣೆಯಿಂದ ಮಾಡೋಣ ಅಂತೇಳಿ ಸುಮಾರು 100 ವೆಹಿಕಲ್ಸು 10 ತ್ರಿಚಕ್ರ ವಾಹನಗಳು ವಿಶೇಷ ಚೇತನಿಗೆ ಕೊಡೋಂಥ ಕಾರ್ಯಕ್ರಮಗಳು, ಮತ್ತು ಗಣ್ಯಾತಿ ಗಣ್ಯರಿಗೆ ಸನ್ಮಾನ, ಮತ್ತು ಈ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ, ಮತ್ತು ಅದೇ ರೀತಿ ಅವತ್ತು ನಾನು ಮೊನ್ನೆ ದಾನ ಕೊಟ್ಟಿರ್ತಕ್ಕಂಥ ನಮ್ಮ ವೀರೇಶಣ್ಣವರು ದಾನ ಕೊಟ್ಟಿರ್ತಕ್ಕಂಥ ಈ ನಮ್ಮ ತಂದೆಯ ಕಾಲದಲ್ಲಿ ಆಗಿರ್ತಕ್ಕಂಥ ಡಿಗ್ರಿ ಕಾಲೇಜ್ಗೆ ಈಗ ಸುಮಾರು 4 ಕೋಟಿ ಅನುದಾನದಲ್ಲಿ ಒಂದು ಒಳ್ಳೆ ಹೈಟೆಕ್ ಲ್ಯಾಬು, 3 ಅಂತಸ್ತಿನ ಲ್ಯಾಬು ಭೂಮಿ ಇದಾಗಿದೆ, ಅಪ್ರೂವಲ್ ಆಗಿದೆ, ಟೆಂಡರ್ ಆಗಿ ಅಗ್ರಿಮೆಂಟ್ ಕೂಡ ಆಗಿದೆ. ಸೊ ಅದಕ್ಕೂ ಭೂಮಿ ಪೂಜೆಗೆ ಟೈಮ್ ಆಗ್ತಾ ಇಲ್ಲ. ಆಗಸ್ಟ್ 15 ಅಲ್ಲಿ ಕೂಡ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಅದಕ್ಕೂ ಶಂಕುಸ್ಥಾಪನೆ ಮಾಡಬೇಕು. ಮತ್ತು ಈಗಾಗಲೇ DMF ಅನುದಾನದಲ್ಲಿ ಏನೋ ಹಳೆ ಬಿಲ್ಡಿಂಗ್ ಇತ್ತು, ಅದೆಲ್ಲ ರಿಪೇರಿ ಆಗಂತ ಕೆಲಸ ಆಗಿದೆ. ಸೊ ಆಗಸ್ಟ್ 15ಕ್ಕೆ ಅದು ಕೂಡ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದೀವಿ. ಇಲ್ಲಿ ನಮ್ಮ ಪ್ರೋಗ್ರಾಮ್ ನೋಡಿಕೊಂಡು ಮುಗಿದ ಕೂಡಲೇ ಊಟಕ್ಕೆ ಅಲ್ಲೇ ಹೋಗಿ ಮಾಡೋಣ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಎಲ್ಲ ಸರಿ ಹೋದರೆ ಅವತ್ತೇ ಪೂಜೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ವಿ ಅವತ್ತು.
ಸರ್, ಕಾಲೇಜ್ ಒಳಗೆ ದಾನಿಗಳ ಪುತ್ಥಳಿ ಒಂದು ನಿರ್ಮಾಣ.
ಯಾವುದು? ಹೌದು, ಅಲ್ಲ ಅಲ್ಲ, ಖಂಡಿತ ಅದನ್ನು ಸೇರಿಸ್ಕೊಳ್ತೀವಿ, ಈಗ ಎಲ್ಲವೂ.
10 ಲಕ್ಷ ರೂಪಾಯಿ ಪಟ್ಟಣ ಪಂಚಾಯತ್ ಕೂಡ ಅನುದಾನ ಇತ್ತು ಸರ್.
ಇಲ್ಲ ಇಲ್ಲ, ಅದು ಗಮನದಲ್ಲಿದೆ. ಈಗ ಅದನ್ನೇ ಒಂದು ಇದ್ರದ್ದು
ಅದು ಸುಮಾರು ಈಗಲೇ ಒಂದು 8 ವರ್ಷದೂ ಹಂಗೈತೆ ಸರ್ ಅದು ಕೂಡ. ಸಮರ ಇದು ಸರ್, ಇದು ಏನಿಲ್ಲ.
ಅದಕ್ಕೋಸ್ಕರ ಸೊ ಅವನು ಇಟ್ಕೊಂಡಿದೀವಿ. ಇನ್ನೂ ಈಗ ಎಲ್ಲ 20 ವಾರ್ಡನು ಪೂಜೆ ಆಯಿತು, ಮತ್ತೆ ರಸ್ತೆ ಇಟ್ಕೊಂಡಿದ್ದೇವೆ. ಸುಮಾರು ಹಳ್ಳಿಗಳು ಕೂಡ ಇದಾವೆ. ಹೊಸಳ್ಳಿ ಭಾಗ ಇನ್ನೂ ಮಾಡೋಕ್ಕಾಗ್ಲಿಲ್ಲ, ಗುಡೆಕೋಟೆ ಭಾಗ ಇನ್ನೂ ಪೂಜೆಗಳು ಮಾಡೋಕ್ಕಾಗ್ಲಿಲ್ಲ. ಕೆಲಸಗಳು ಶುರು ಮಾಡ್ತೀವಿ.
ಸರ್, ಏನಿಲ್ಲ ಸರ್, ಇವಾಗ ಕೂಡ್ಲಿಗಿ ಪಟ್ಟಣದಲ್ಲಿ ಸುಮಾರು 60 ವರ್ಷಗಳಿಂದ ಗಣೇಶ ಉತ್ಸವ ಮಾಡ್ಕೊಂಡು ಬರ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಯಾವ ಕೆಲವು ಕಿಡಿಗೇಡಿಗಳು ಶಾಲೆ ಹೊರತುಪಡಿಸಿ ಬೇರೆ ಏನು ಮಾಡ್ಬೋದು ಅಂತ ಒಂದು ಅರ್ಜಿ ಕೊಟ್ರಂತೆ, ಯಾರಂತ ಗೊತ್ತಿಲ್ಲ.
ಹಾಂ ಹ್ಮ್
ಹಂಗಾಗಿ ನಾವು ಸಾರ್ವಜನಿಕರು, ಪಟ್ಟಣದ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲ ಸೇರಿ ನಾವು ಮನವಿ ಪತ್ರ ಕೊಡ್ತೇವೆ ತಮಗೆ.
ಹಾಂ ಈಗ ಇಲ್ಲ ಇಲ್ಲ ಬಿಡಿ.
ಯಾಕಂದ್ರೆ ಊರಲ್ಲಿ ಶಾಂತಿಯುತ ಅಲ್ಲಲ್ಲ.
ಸರ್ಕಲ್ ಅಣ್ಣ ಹಿಂದಕ್ಕಿನ ಅಣ್ಣ, ಸರ್ಕಲ್ ರೀ ಹಿಂದಕ್ಕೆ, ಸರ್ಕಲ್ ರೀ ಅಲ್ಲಿ ಎಲ್ಲ ಮುಂದಕ್ಕೆ.
ಹಿಂಗೆ ಸೈಡ್ ಆಗ ಹಾಂ ಸರಿ
ಇದಣ್ಣ ಬ್ಯಾಚ್ ಆದ್ಬಿಡು ಬರ್ರಿ. ಆಯ್ತಾ ಕಸ್ಟಮರ್ಸ್ ಆಯ್ತಾ? ಬರ್ರಿ ಬರ್ರಿ ಬರ್ರಿ.
ಹಾ ಆಯ್ತು.
ಸರ್ಕೊಂಡ್ರು.
ದುಡ್ಡು ಅಷ್ಟೈತೆ.
ನೀನು ಅತ್ತ ಹೋಗ್ತದಂಗಲ್ಲ. ನೀನೇರಣ.
ಅಣ್ಣ, ಸ್ವಲ್ಪ ಹಿಂದೆ ಸರಿ ಸರ್.
ಸರಿ, ಅದೆಲ್ಲ ಹೋಗಿ ಎಲ್ಲ ಹೋಗ್ಲಿ.
ಇವೆಲ್ಲ ಆಮೇಲೆ ಹಾಕ್ಬೇಕು.
ಅಣ್ಣ, ಒಂದು 2 ನಿಮಿಷ ಇರ್ರಿ ಅಣ್ಣ. ಏ ಏ.
ಅಣ್ಣ.
ಯಾರು ಕಾಲಿಗೆ ಹಾಕಿರುವಂತೆ.
ಕೈ ಬಿಡ್ರಿ, ಕೈ ಬಿಡ್ರಿ ಸರ್, ನೀವು ಒಂದು ಹಾಕ್ರಿ. ಕೈ ಬಿಡು ಅಣ್ಣ, ಕೈ ಬಿಡ್ರಿ ಸ್ವಲ್ಪ ಹಿಂದೆ. ಅಣ್ಣ, ಅಣ್ಣ, ಸ್ವಲ್ಪ ಸರ್ಕಡ್ರಿ, ಹಿಂದಕ್ಕೆ ಸರ್ಕಡ್ರಿ.
ಆಯ್ತು ಸರ್.